ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ ಇವತ್ತು ಬಹಳ ದಿನ ಆದಮೇಲೆ ಯೂಟ್ಯೂಬಲ್ಲಿ ಲೈವಲ್ಲಿ ಬಂದಿದ್ದೀನಿ ವಾಯ್ಸ್ ಕ್ಲಿಯರ್ ಇದ್ದರೆ ಯಾರ್ಯಾರು ಲೈವಲ್ಲಿ ಇದ್ದರೆ ವಾಯ್ಸ್ ಕ್ಲಿಯರ್ ಇದ್ದರೆ ಕ್ಲಿಯರ್ ಅಂತ ಒಂದು ಮೆಸೇಜ್ ಹಾಕಿ ಇವತ್ತು ಅತಿ ಮುಖ್ಯವಾದಂತಹ ಅಪ್ಡೇಟ್ಸನ್ನು ಇದರ ಮಾಹಿತಿಯನ್ನು ಸಾರ್ವಜನಿಕರಿಗೆ ಮತ್ತು ನಮ್ಮ ಎಲ್ಲ ಆತ್ಮೀಯ ಸೌಜನ್ಯ ಹೋರಾಟಗಾರರಿಗೆ ಸೌಜನ್ಯ ವಾರಿಯರ್ಸ್ಗೆ ಹಂಚ್ಕೋಬೇಕಾಗಿದೆ ಇವತ್ತು ಮಾನ್ಯ ನ್ಯಾಯಾಲಯದಲ್ಲಿ ಹೈಕೋರ್ಟ್ನಲ್ಲಿ ಒಂದು ರಿಟ್ ಪಿಟೀಷನ್ಗೆ ಸಂಬಂಧಪಟ್ಟಂತೆ ಒಂದು ಆದೇಶ ಆಗಿದೆ ಏನು ಅಂತಂದರೆ ಏನೋ ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ ಆ ತನಿಖೆಯ ಸಂದರ್ಭದಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ಸೌಜನ್ಯ ಹೋರಾಟಗಾರಾದಂಥ ನಮಗೆ ಅನಾವಶ್ಯಕವಾದಂತಹ ಕಿರುಕುಳ ಕೊಡಬಾರದು ಹರಾಸ್ಮೆಂಟ್ ಮಾಡಬಾರ್ದು ಯಾವುದೋ ಒತ್ತಡಕ್ಕೆ ಪ್ರಭಾವಿಗಳ ಒತ್ತಡಕ್ಕೆ ಅಥವಾ ರಾಜಕೀಯ ಒತ್ತಡಕ್ಕೆ ಸಿಲುಕಿ ವಿನಾಕಾರಣ ಅರೆಸ್ಟ್ ಮಾಡೋದಾಗ್ಲಿ ಇನ್ನೇನೋ ಗಂಟೆಗಟ್ಟಲೆ ಕುದಿಸ್ಕೊಂಡು ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಹಿಂಸೆ ಕಿರುಳು ಕುಳ ಕೊಡೋದಾಗ್ಲಿ ಮಾಡಬಾರದು ಅಂತ ಹೇಳಿ ನ್ಯಾಯಾಲಯದ ಮೆಟ್ಟಲನ್ನು ನಾವು ಏರಿದ್ವಿ ಹಿರಿಯ ನ್ಯಾಯವಾದಿಗಳಾದಂತಹ ಶ್ರೀಯುತ ಎಸ್ ಬಾಲನ್ ಸರ್ ನಮ್ಮ ಪರವಾಗಿ ವಾದವನ್ನು ಮಣಿಸಿದರು ಈಗ ಕಳೆದು ಅಂದರೆ ನವೆಂಬರ್ ಒಂದನೇ ತಾರೀಕು ಒಂದನೇ ತಾರೀಕಿಗೆ ಇದರ ಬಗ್ಗೆ ವಿಸ್ತೃತ ಒಂದು ಆದೇಶ ಕೂಡ ಆಗಿತ್ತು ಇದೇ ತಿಂಗಳು ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದರು ಹರಾಸ್ಮೆಂಟ್ ಕೊಡಬಾರ್ದು ಸಕ್ಟಿವಿಸ್ಟ್ಗಳಿಗೆ ಸೌಜನ್ಯ ಆಕ್ಟಿವಿಸ್ಟ್ಗಳಿಗೆ ಹರ್ಯಾಸ್ಮೆಂಟ್ ಮಾಡಬಾರ್ದು ಅಂತ ಹೇಳಿದರು ಇವತ್ತಿನ ಆದೇಶದಲ್ಲಿ ಆ ಸ್ಟೇ ಕೂಡ ಆಗಿತ್ತು ಅದನ್ನು ನಾನು ಕ್ಲಾರಿಫಿಕೇಶನ್ ಕೊಡ್ತಿದ್ದೀನಿ ಸ್ಟೇ ಯಾರು ಯಾಕೆ ಹೋಗಿದ್ರು ಯಾರು ಹೋಗಿದ್ರು ಅನ್ನೋದಕ್ಕೂ ಕೂಡ ನಾನು ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಬರೀ ಈ ಸುಳ್ಳಿನ ಸಾಮ್ರಾಜ್ಯನೇ ಸಿಕ್ಕಾಪಟ್ಟೆ ಆಗಿದೆ ಹಿಂಗಾಗಿ ನಾವು ಆ ಸುಳ್ಳನ್ನು ಕೇಳ್ತಾ ಕೇಳ್ತಾ ನಾವು ತಲೆನೇ ಕೇಳಿಸ್ಕೊಳ್ತಾ ಇಲ್ಲ ಏನು ಸುಳ್ಳು ಮಾತಾಡ್ತಾರೋ ಮಾತಾಡಲಿ ನೋಡೋಣ ಆದೇಶ ಏನು ಬರ್ತದೆ ಅಂತ ಹೇಳ್ಕೊಂಡು ನಾವು ಸುಮ್ಮನೆ ಇದ್ವಿ ಇದರಲ್ಲಿ ಏನಾಗಿದೆ ಮೊದಲನೇದಾಗಿ ಇವತ್ತಿನ ಆದೇಶ ಏನು ಅಂತ ಹೇಳಿದರೆ ಎಸ್ ಐ ಟಿ ಮೇಲೆ ಇದ್ದಂಥ ತನಿಖೆಯ ಸ್ಟೇಯನ್ನು ತೆರವುಗೊಳಿಸಿದೆ ಮತ್ತು ಸೌಜನ್ಯ ಆಕ್ಟಿವಿಸ್ಟ್ ಏನು ನಾವು ನಾಲ್ಕು ಜನ ಪೆಟಿಷನರ್ಸ್ ಇದ್ದೀವಿ ನಾನು ಗಿರೀಶ್ ಮಟ್ಟಣ್ಣವರ್ ಮಹೇಶ್ ಶೆಟ್ಟಿ ತಿಮ್ಮರೂಡಿ ನಮ್ಮ ನಾಯಕರು ಸೌಜನ್ಯ ಹೋರಾಟದ ಫೌಂಡೇಶನ್ ಅವರು ನಿರಂತರವಾಗಿ ಹದಿಮೂರು ವರ್ಷದಿಂದ ಅನೇಕ ಆರೋಪಗಳನ್ನು ಅವಮಾನಗಳನ್ನು ತಡ್ಕೊಂಡು ಬಂಡೆ ಅಂತ ನಿಂತುಕೊಂಡು ಈ ಹೋರಾಟವನ್ನು ಮುನ್ನಡೆಸ್ತಕ್ಕಂತಹ ಶ್ರೀತ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮತ್ತು ಸಹ ಟಿ ಅವರು ಇರ್ಬೋದು ಮತ್ತೆ ಆ ಅವರು ಸೌಜನ್ಯಾಳ ಮಾವ ಸೌಜನ್ಯಾಳನ್ನ ತನ್ನ ಮಗಳಂತೆ ನೋಡಿಕೊಂಡಂತಹ ಒಬ್ಬ ಹೋರಾಟಗಾರ ಅದೇ ಸೌಜನ್ಯ ಕುಟುಂಬದ ಒಬ್ಬ ಸದಸ್ಯರು ಈ ನಾಲ್ಕು ಜನರ ಮೇಲೆ ವಿನಾಕಾರಣ ಕಿರುಕುಳ ಕೊಡಬಾರ್ದು ಅನಾವಶ್ಯಕವಾಗಿ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿ ಇವತ್ತು ಆದೇಶ ಆಗಿದೆ ಜೊತೆಗೆ ಐ ಟಿ ತನಿಖೆಯು ಕೂಡ ಮುಂದುವರಿಬೇಕು ಅಂತ ಹೇಳಿ ಆದರೆ ಈ ತಿಂಗಳು ಪ್ರಾರಂಭದಲ್ಲಿ ಏನು ಒಂದು ಆದೇಶ ಬಂತು ಆವಾಗ ಭಯಂಕರವಾಗಿ ಸುಳ್ಳುಗಳ ಮೆರವಣಿಗೆಗಳೇ ಸ್ಟಾರ್ಟ್ ಆಯಿತು ಏನಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರು ಇವರೇ ವಾಪಸ್ ತಕ್ಕೊಂಡ್ರು ಚಿನ್ನಯ್ಯ ಕೊಟ್ಟಂತ ದೂರನ್ನ ಇವರೇ ವಾಪಸ್ ತಕ್ಕೊಂಡ್ರು ಅಂತ ಹೇಳಿ ನೋಡಿ ಇಲ್ಲಿ ನಮ್ಮ ಈ ದೇಶದ ಕಾನೂನಲ್ಲಿ ಬೇರೆ ದೇಶದಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ ಈ ನಮ್ಮ ದೇಶದ ಕಾನೂನಲ್ಲಿ ಒಂದು ಕ್ರಿಮಿನಲ್ ಕೇಸ್ ಕಂಪ್ಲೇಂಟ್ ಯಾರ್ದಾದ್ರೂ ಒಬ್ಬ ವ್ಯಕ್ತಿಯ ಮೇಲೆ ಕಾಗ್ನೈಸಬಲ್ ಗಂಭೀರ ಆರೋಪ ಮಾಡಿದರೆ ಕಾಗ್ನೈಸಬಲ್ ಎನ್ ಆರ್ ಅಲ್ಲ ನಾನ್ ಕಾಗ್ನೈಸಬಲ್ ಸಣ್ಣ ಪ್ರಮಾಣದ ಇರ್ತದೆ ಅದನ್ನು ವಾಪಸ್ ತಗೊಳಕ್ಕೆ ಬರ್ತದೆ ಕಾಗ್ನೈಸಬಲ್ ಕೇಸ್ ಎಫ್ ಐ ಆರ್ ಆದರೆ ಫಾರ್ ಎಕ್ಸಾಂಪಲ್ ನಾನು ಒಬ್ಬವನ ವಿರುದ್ಧ ದೂರ ಕೊಟ್ರೆ ನಾನೇ ಅದನ್ನು ವಾಪಸ್ ತಗೊಳಕ್ ಬರೋದಿಲ್ಲ ರೀ ಅಂಥದ್ರಲ್ಲಿ ಇವ್ರು ಹೇಳ್ತಾರೆ ಚಿನ್ನಯ ಕೊಟ್ಟ ದೂರನ್ನ ನಾವೇನೋ ಹೆದರ್ಕೊಂಡಂತೆ ಹೆದರ್ಕೊಂಡು ವಾಪಸ್ ತಗೊಂಡಂತೆ ಇದನ್ನ ದೊಡ್ಡ ದೊಡ್ಡ ಚಾನೆಲ್ ನಲ್ಲಿ ಪುಂಖಾನುಪುಂಖವಾಗಿ ಕೆಲವೊಂದಿಷ್ಟು ಈ ವಸೂಲಿ ಕೋರ್ನ ದಲಾಲ್ರ ಮುಂದಿಟ್ಟು ಅದನ್ನು ಪ್ರಸಾರ ಮಾಡ್ತಾ ಇದ್ದಾರೆ ನಾವು ದೂರನ್ನ ವಾಪಸ್ ತೆಗೆದುಕೊಂಡಿಲ್ಲ ಇಟ್ ಇಸ್ ಮೊದಲನೇ ಕ್ಲಾರಿಫಿಕೇಶನ್ ಎರಡನೇದಾಗಿ ಸ್ಟೇ ತರಕ್ಕೆ ಹೋಗಿದ್ರಿ ಅಂತ ಹೇಳಿ ಅಂದ್ರೆ ಐ ಟಿ ಇನ್ವೆಸ್ಟಿಗೇಷನ್ಗೆ ಸ್ಟೇ ತರಕ್ ಹೋಗಿದ್ವಿ ಅಂತ ಹೇಳಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸ್ಟೇಗೆ ಅಪ್ಲಿಕೇಶನ್ ಹಾಕಿದ್ದು ನಾವಲ್ಲ ಗಿರೀಶ್ ಮಟ್ಟಣ್ಣ ಅವರ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕದಲ್ಲಿ ಸ್ಟೇ ಸ್ಕ್ವಾಶ್ ಮಾಡಿಬಿಡ್ಬೇಕು ಇದನ್ನ ನಿರ್ನಾಮನೆ ಮಾಡಬೇಕು ಅಂತ ನಾವು ಹಾಕಿದ್ದಲ್ಲ ಅದು ಇಂಪ್ಲೀಡಿಂಗ್ ಪೆಟಿಷನ್ ನಲ್ಲಿ ಇರುವುದು ಬಾಲನ್ಸರು ಸ್ಕ್ವಾಶ್ ಮಾಡಿ ಅಂತ ಎಲ್ಲೂ ಕೂಡ ಕೇಳಿಲ್ಲ ನನ್ನ ಹತ್ರ ಕೆಲವೊಂದಿಷ್ಟು ಹಾಕಿದಂತ ದಾಖಲೆ ಪೆಟಿಷನ್ ಕಾಪಿನೂ ಕೂಡ ಇದೆ ಆನಂತರ ಇದರಲ್ಲಿ ಐ ಟಿ ಅವರು ಯಾವ ರೀತಿ ಅದಕ್ಕೆ ಅವರ ವಿವರಣೆಯನ್ನು ಕೊಟ್ಟಿದ್ದಾರೆ ಅದೆಲ್ಲವೂ ಕೂಡ ಇದೆ ಟೋಟಲ್ ಒಂದು ಮೂವತ್ತಾರು ಪೇಜಿಂದ ಇದೆ ಪ್ರಮುಖ ಅಂಶಗಳನ್ನು ಕೂಡ ಈಗ ಓದಿ ಹೇಳ್ತೇನೆ ಅಂದ್ರೆ ಇಲ್ಲಿ ಇಂಪ್ಲೀಡಿಂಗ್ ಪೆಟಿಷನ್ನಲ್ಲಿ ನಲ್ಲಿ ನಮ್ಮ ಇನ್ನೊಬ್ಬ ಯಾರು ಯೂಟ್ಯೂಬರ್ ಹಾಕಿದ್ದು ಏನು ಅಂತ ಹೇಳಿದ್ರೆ ವಿನಾಕಾರಣ ಸುಖಾಸುಮ್ನೆ ಯಾರದೋ ಒತ್ತಡಕ್ಕೆ ತಗೊಂಡು ಬಂದು ಸುಖಾಸುಮ್ನೆ ಇನ್ನೇನಾದರೂ ಈ ತನಿಖೆಯನ್ನ ಡೈವರ್ಟ್ ಮಾಡಿ ಅಮಾಯಕರನ್ನ ಶಿಕ್ಷೆಗೆ ಒಳಪಡಿಸಿ ಬಂಧನ ಮಾಡಿ ಹರಾಸ್ಮೆಂಟ್ ಮಾಡಿ ಆ ಪ್ರಕ್ರಿಯೆಗಳು ಆಗಬಾರದು ಅಂತ ಹೇಳಿ ಹಾಕಿದ್ದು ಅದನ್ನ ಯಾಕಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ನಡೆದಂತಹ ಎಲ್ಲ ಅತ್ಯಾಚಾರ ಹತ್ಯೆ ಪ್ರಕರಣಗಳು ಏನಿದೆ ಅಲ್ಲಿ ಯಾರು ದೂರು ಕೊಟ್ಟರು ಅವರನ್ನೇ ಬಂಧನಕ್ಕೆ ಮಾಡಿದ್ದಾರೆ ಫಾರ್ ಎಕ್ಸಾಂಪಲ್ ವೇದವಲ್ಲಿ ಕೇಸ್ನಲ್ಲಿ ದೂರು ಕೊಟ್ಟಂತವರು ನನ್ನ ಹೆಂಡತಿ ಮುಗ್ಧಳು ಅವಳ ಮೇಲೆ ಅತ್ಯಾಚಾರ ಆಗಿ ಅವಳನ್ನ ಕೊಂದ್ರು ಅಂತ ಹೇಳಿ ಡಾಕ್ಟರ್ ಹರಳೆ ಕಂಪ್ಲೇಂಟ್ ಕೊಟ್ರೆ ಆ ದೂರು ಕೊಟ್ಟಂತಹ ಡಾಕ್ಟರ್ ಹರಳೆ ಅವರ ಪತಿಯವರನ್ನೇ ಅವರ ಗಂಡನನ್ನೇ ಆರೋಪಿತನನ್ನ ಮಾಡಿ ಒಂದೂವರೆ ವರ್ಷ ಜೈಲಲ್ಲಿ ಹಾಕಿದ್ರು ಪದ್ಮಲತಾ ಪ್ರಕರಣದಲ್ಲಿ ಅವ್ರ ತಂದೆನೆ ಸಾವಿಗೆ ಕಾರಣದ ಅವ್ರ ತಂದೆನೇನೆ ಕೊಂದ್ಬಿಟ್ಟ ಅಂತ ಹೇಳಿ ಅವ್ರ ಮೇಲೆನು ಕೂಡ ಅಪಪ್ರಚಾರ ಸ್ಟಾರ್ಟ್ ಮಾಡಿ ಅವ್ರ ಮೇಲೆನು ಕೂಡ ಎನ್ಕ್ವೈರಿ ಮಾಡಿದ್ದಾರೆ ಅದಾದ್ಮೇಲೆ ಅವಾಗ ಪದ್ಮಲತಾ ಪ್ರಕರಣದಲ್ಲಿ ವಸಂತ ಕುಲಾಲ್ ಅಂತೇಳಿ ಅವನು ಒಬ್ಬ ಅಮಾಯಕ ಒಂದು ವಾರದಲ್ಲಿ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ಇಟ್ಕೊಂಡು ಹೊಡೆದು ಬಡ್ದು ಎಲ್ಲಾ ಮಾಡಿ ಗುಣ್ಯಾಕಿಯಲ್ಲಿ ಒಂದು ದೊಡ್ಡ ಮಟ್ಟದ ಅಲ್ಲಿ ಒಂದು ತಕ್ಷಣಕ್ಕೆ ಹೋರಾಟ ಆಯಿತು ಅವನನ್ನ ಸ್ಟೇಷನ್ ರಿಲೀಸ್ ಮಾಡಿದ್ರು ನಾರಾಯಣ ಮಾವತ ಕೇಸ್ನಲ್ಲಿ ಕೂಡ ಇದೇ ಸಂತೋಷ ರ ಅವನನ್ನು ಮಾಡಿದ್ರು ಹಕ್ಕಿ ಪಿಕ್ಕಿ ಅವರು ಮಾಡಿದ್ರು ನಿಜವಾದ ಆರೋಪಿಗಳನ್ನ ಇವರು ಯಾವತ್ತಿಗೂ ಕಟುಕಟೆಯಲ್ಲಿ ತರಲೇ ಇಲ್ಲ ಎಫ್ಐಆರ್ ನಲ್ಲಿ ಕಟುಕಟೆ ಅಲ್ಲ ಲೀಸ್ಟ್ ಒಂದು ಎನ್ಕ್ವೈರಿ ಒಂದು ನೋಟಿಸ್ ಕೂಡ ಕೊಡಲಿಲ್ಲ ಸೌಜನ್ಯ ಪ್ರಕರಣದಲ್ಲಿ ಅವರು ಮಾವನೆ ಮಾಡಿದ ಮಗಳ ತರ ನೋಡ್ಕೊತಾ ಇದ್ರು ಯಾರು ವಿಠಗೌಡ್ರು ಸೌಜನ್ಯಳನ್ನ ಮಗಳ ತರ ಸ್ವಂತ ಮಗಳ ತರ ಅಕ್ಕರೆಯಿಂದ ನೋಡ್ಕೊತಾ ಇದ್ರು ಸೌಜನ್ಯನೇ ಮಾಡಿದ ಅಂತೇಳಿ ಸುಳ್ಳು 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 ಪ್ರಚಾರ ಮಾಡಿ ಆ ಒಬ್ಬ ಸಂತೋಷರ ಅವನ್ನ ತಗೊಂಡು ಬಂದು ಕೂಡಿಸಿ ಈ ರೀತಿ ಪ್ರಕರಣ ಈಗ ಆಗ್ಬಾರ್ದು ಈ ರೀತಿಯಾದಂತ ಸಂಚುಗಳು ದೂರು ಕೊಟ್ಟಂತವರೇ ಅಪರಾಧಿಗಳು ಅನ್ನುವಂಥ ಸಂಚು ಷಡ್ಯಂತ್ರ ಮಾಡಬಾರದು ಅಂತೇಳಿ ಈ ಪ್ರಿಕಾಷನ್ ತಗೊಂಡಿತ್ತು ಇದು ಎಲ್ಲರಿಗೂ ಕೂಡ ಗೊತ್ತಿರಲಿ ಅವಾಗ ಹದಿನಾಲ್ಕು ವರ್ಷದ ಹಿಂದೆ ಇಪ್ಪತ್ತು ವರ್ಷದ ಹಿಂದೆ ಸಮಯ ಈಗಲ್ಲ ಎಲ್ಲರೂ ಕೂಡ ಜಾಗೃತರಾಗಿದ್ದಾರೆ ಅದು ಗೊತ್ತಿರಲಿ ಏನು ಧರ್ಮೋದ್ಯಮಿಗಳು ನಾವು ಧರ್ಮ ರಕ್ಷಕರು ನಾವು ಅಂತ ಬೊಗಳೆ ಬಿಡ್ತಾ ಇದ್ದಾರಲ್ಲ ನಾವು ಬಹಳ ಧರ್ಮ ಪಾಲಿಸ್ತೀವಿ ದೇವಸ್ಥಾನ ಮುಂದಿಟ್ಕೊಂಡು ಹಾರಾಡ್ತಾ ಇದ್ದಾರಲ್ಲ ಅವ್ರಿಗೆ ಗೊತ್ತಿರಲಿ ಇದು ಅದರ ಸಲುವಾಗಿ ಆಸ್ ಅ ಪ್ರಿಕಾಷನರಿ ಮೇಜರ್ ನ್ಯಾಯಾಲಯದ ಬಾಗಿಲನ್ನು ತಟ್ಟಿದ್ದು ಇವತ್ತು ಅದಕ್ಕೆ ಸರಿಯಾಗಿ ಒಂದು ರಿಲೀಫ್ ಕೊಟ್ಟಿದ್ದಾರೆ ಸೌಜನ್ಯ ಹೋರಾಟಗಾರಿಗೆ ಯಾವುದೇ ಹರ್ಯಾಸ್ಮೆಂಟ್ ಮಾಡಬಾರ್ದು ದಾಟ್ ಇನ್ಕ್ಲೂಡ್ಸ್ ಅರೆಸ್ಟ್ ಆಗಲಿ ಹರಾಸ್ಮೆಂಟ್ ಆಗಲಿ ಅನ್ನೆಸೆಸರಿ ಕಿರುಕುಳ ಆಗಲಿ ಕೊಡಬಾರ್ದು ಅಂತ ಹೇಳಿ ರಿಲೀಫ್ ಸಿಕ್ಕಿದೆ ಆ ನಂತರ ಇಲ್ಲಿ ನೋಡಿ ಇವರು ಹೇಳ್ತಾ ಇದಾರಲ್ಲ ಷಡ್ಯಂತ್ರ ಮಾಡಿದರು ಇದು ಬಹಳ ಒಂದು ಒಳ್ಳೆಯ ನಿರ್ಣಯ ಅಂತ ನಾನು ಯಾಕೆ ಸ್ವಾಗತ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಷಡ್ಯಂತ್ರ ಷಡ್ಯಂತ್ರ ಅಂತ ಏನೇನು ಹೇಳ್ತಾ ಇದ್ರಲ್ಲ ಇದರಲ್ಲಿ ವಿವರಣೆ ಏನು ಕೊಟ್ಟಿದ್ದಾರೆ ಐ ಟಿ ಬಹಳ ಪ್ರಮುಖವಾಗಿ ನೋಡಿ ಇದು ಇನ್ ಹೈಕೋರ್ಟ್ ಆಫ್ ಕರ್ನಾಟಕ ಅಟ್ ಬೆಂಗಳೂರು ನಮ್ದು ತ್ರೀ ಟು ಫೋರ್ ಫೈವ್ ಸಿಕ್ಸ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಗಿರೀಶ್ ಮಠನ್ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕ ಇದರಲ್ಲಿ ಈ ವಿ ಚಾನಲ್ ಅಲ್ಲಿ ಹೇಳ್ತಾ ಇದ್ರು ಹೇಳಿದ್ರು ಬಂಧನದ ಭೀತಿ ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಆಗ್ತಾರೆ ಬಂಧನದ ಭೀತಿ ಡವ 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 ಐ ಯೂಸ್ಲೆಸ್ ಟಿವಿ ಚಾನಲ್ ನೀವು ಮಾತಾಡ್ತಿರಲ್ಲ ನಿಮ್ಗೆ ಇದರಲ್ಲಿ ನೋಡಿ ಏನಿದೆ ರೈಟಿಂಗ್ ನಲ್ಲಿ ಹೇಳ್ತಾರೆ ವಾದ ವಿವಾದದಲ್ಲಿ ಮಾಡಬೇಕಾದ್ರೆ ಅವರ ಅಡ್ವೊಕೇಟು ವಕೀಲರು ಹೇಳೋದು ಬೇರೆ ಬಟ್ ರೈಟಿಂಗ್ ನಲ್ಲಿ ಕೊಟ್ಟಿದ್ದಾರೆ ಓದಿ ಹೇಳ್ತೀನಿ ಸ್ವಲ್ಪ ಕೇಳಿ ಎಣ್ಣೆ ಗಿಣ್ಣೆ ಹಾಕೊಂಡ್ ಬರೀ ಕಿವಿ ಹೇಳೋದು ಅಥವಾ ಕಿವಿ ಕ್ಲೀನ್ ಸಾಫ್ ಮಾಡ್ಕೊಂಡು ಬನ್ನಿ ಇಟ್ ಈಸ್ ಸಬ್ಮಿಟೆಡ್ ದಟ್ ದ ಪೆಟಿಷನರ್ ಹ್ಯಾಸ್ ನೋ ಲೋಕಸ್ ಟು ಚಾಲೆಂಜ್ ದ ಎಫ್ಐಆರ್ ಇನ್ ವಿಚ್ ದೇ ಆರ್ ನಾಟ್ ನೇಮ್ಡ್ ಆಸ್ ಅನ್ ಅಕ್ಯೂಸ್ಡ್ ಈ ಎಫ್ಐ ಆರ್ ನಲ್ಲಿ ಅವರು ಆರೋಪಿಗಳೇ ಅಲ್ಲ ಕಳಿಸ್ತಾ ಇದ್ದೀನಿ ಇನ್ಸ್ಟಾದಲ್ಲಿ ಹಾಕ್ತೇನೆ ಸೋಷಿಯಲ್ ಮೀಡಿಯಾ ಇದರಲ್ಲಿ ಕೂಡ ಹಾಕ್ತೇನೆ ಎಲ್ಲ ಯೂಟ್ಯೂಬರ್ಸ್ಗೂ ಕೂಡ ಕಳಿಸ್ತೇನೆ ಮಾಧ್ಯಮದವ್ರಿಗೂ ಬೇಕಾದ್ರೆ ಕಳಿಸ್ತೇನೆ ನಿಮಗೆ ಆತ್ಮ ಸಾಕ್ಷಿ ಇದ್ರೆ ಇದನ್ನ ಪಬ್ಲಿಷ್ ಮಾಡಿ ಟೆಲಿಕಾಸ್ಟ್ ಮಾಡಿ ನಾವು ಆರೋಪಿಗಳೇ ಅಲ್ಲ ಅಂತ ಹೇಳಿದ್ದಾರೆ ಅದರಲ್ಲಿ ಬಿಕಾಸ್ ದೇ ಹ್ ರಿಸೀವ್ಡ್ ಅವರು ಬಿ ಎನ್ ಎಸ್ ಥರ್ಟಿ ಫೈವ್ ತ್ರೀ ಬಿ ಎನ್ ಎಸ್ ನೋಟಿಸ್ ಟು ಅಪಿಯರ್ ಅಂಡ್ ಕೋಆಪರೇಟ್ ವಿತ್ ದ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇನ್ಗೆ ಕೋಪರೇಟ್ ಮಾಡಲಿ ಅಂತ ಕಳ್ಸಿದಿವಿ ಅವ್ರನ್ನ ನಾವು ಅಕ್ಯೂಸ್ ಮಾಡಿಲ್ಲ ಅಂತ ಇಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಆ ನಂತರ ನೀವು ಕೇಳ್ಬೋದು ಆದ್ರೆ ಹಾಗಿದ್ರೆ ಮತ್ತೆ ಅವರು ಅರೆಸ್ಟ್ ಮಾಡಂಗಿಲ್ಲ ಅಂತ ಹೇಳಿದ್ರೆ ನೀವ್ ಯಾಕೆ ಇದ್ ಮಾಡಿದ್ರಿ ಅಂತ ಹೇಳಿ ಇದು ಟಿವಿ ಚಾನೆಲ್ನಲ್ಲಿ ಹೋಗಿ ಅರೆಸ್ಟ್ ಮಾಡ್ತಾರೆ ಅರೆಸ್ಟ್ ಮಾಡ್ತಾರೆ ಆ ನಂತರ ಇನ್ನ ಅಲ್ಲಿ ಹೋದಾಗಿ ಇನ್ನೇನೇನಾದ್ರು ಈ ಸಾವಿರ ಡಿ ಕೆಸಿಗಳು ಇನ್ ಯಾರ್ಯಾರೋ ಬಂದು ಇನ್ನೇನೇನೋ ಅದರಲ್ಲಿ ಗೊಬ್ಬೆಬಿಸಿ ವಿನಾಕಾರಣ ಹೇಳಿದ್ನಲ್ಲ ಹಿಂದೆ ಪ್ರಕರಣದಲ್ಲಿ ಆ ತರ ಒಂದು ಹರಾಸ್ಮೆಂಟ್ ಆಗಬಾರದು ಅಂತ ಹೋಗಿದ್ದು ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಇದೆ ದಯವಿಟ್ಟು ಕೇಳಿ ಯಾರ್ಯಾರಿಗೆ ಆಸಕ್ತಿ ಇದೆ ನಿಜ ತಿಳ್ಕೋಬೇಕು ದಯವಿಟ್ಟು ಇದನ್ನ ಕೇಳಿ ಪ್ಯಾರಾ ನಂಬರ್ ಸೆವೆನ್ ಐ ಟಿ ಅವರು ಬರೆದಿತ್ತು ಗಿರೀಶ್ ಮಠಣ್ಣ ಅವರು ಬರೆದಿದ್ದಲ್ಲ ಎಸ್ ಐ ಟಿ ಅವರು ಕೊಟ್ಟಂತ ಎಕ್ಸ್ಪ್ಲನೇಷನ್ ಇಟ್ ಈಸ್ ಸಬ್ಮಿಟೆಡ್ ದ ಟು ದ ರೆಜಿಸ್ಟ್ರೇಷನ್ ಆಫ್ ದ ಕೇಸ್ ಇನ್ ಕ್ರೈಮ್ ನಂಬರ್ ಥರ್ಟಿ ನೈನ್ ಆಫ್ ಟೂಸಂಡ್ ಟ್ವೆಂಟಿ ಫೈವ್ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ದ ಗೌರ್ಮೆಂಟ್ ಆಫ್ ಕರ್ನಾಟಕ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂದ್ರೆ ಧರ್ಮಸ್ಥಳ ಕ್ರೈಮ್ ನಂಬರ್ ತರ್ಟಿ ನೈನ್ ಏನು ಈ ವಿ ಅನ್ನುವಂಥ ವ್ಯಕ್ತಿ ಚಿನ್ನಯ್ಯ ಹೋಗಿ ಕಂಪ್ಲೇಂಟ್ ಕೊಟ್ಟ ಅದರ ಆಧಾರದ ಮೇಲೆ ಐ ಟಿ ನಾವು ಮಾಡಿದ್ವಿ ಅಂದ್ರೆ ಚಿನ್ನಯ್ಯ ಕೊಟ್ಟಂತದ್ದು ಜೊತೆಗೆ ಕ್ರೈಮ್ ನಂಬರ್ ಥರ್ಟಿ ನೈನ್ ಕ್ರೈಮ್ ನಂಬರ್ ಥರ್ಟಿ ನೈನ್ ಮೇಲೆ ನಾವು ಎಸ್ಐ ಟಿ ಅನ್ನ ಸರ್ಕಾರ ಆದೇಶ ಮಾಡ್ತು ಅಂತ ಹೇಳ್ತಾರೆ ಆ ನಂತರ ಪ್ಯಾರಾ ನಂಬರ್ ಎಂಟರಲ್ಲಿ ಹೇಳ್ತಾರೆ ಇಟ್ ಇಸ್ ಆನ್ ದ ಜಿಒ ಗೌರ್ಮೆಂಟ್ ಸರ್ಕಾರಿ ಆದೇಶ ಆಗುತ್ತೆ ಇಟ್ ಇಸ್ ಕ್ಲಿಯರ್ ಫ್ರಾಮ್ ದ ಜಿಒ ದ ಮ್ಯಾಂಡೇಟ್ ಆಫ್ ದ ಎಸ್ ಐ ಟಿ ಇಸ್ ನಾಟ್ ಲಿಮಿಟೆಡ್ ಟು ದ ಕಂಪ್ಲೇಂಟ್ ಮೇಡ್ ಬೈ ವಿ ಅಂದ್ರೆ ಚಿನ್ನಯ್ಯ ಅರ್ಲಿ ಕಂಪ್ಲೇಂಟ್ ನಾವು ಏನ್ ಅಕ್ಯೂಸ್ ಮುಂಚೆ ಅವನು ದೂರದಾರ ಇದ್ದ ಈಗ ಅವನು ಆರೋಪಿಯಾಗಿದ್ದಾನೆ ಅಂದರೆ ಅವನು ದೂರು ಕೊಟ್ಟ ಆಧಾರದ ಮೇಲೆ ಮಾತ್ರ ಎಸ್ ಐ ಟಿ ಆಗಿಲ್ಲ ಕ್ರೈಮ್ ನಂಬರ್ ಥರ್ಟಿ ನೈನ್ ಬರೀ ಚಿನ್ನಯ್ಯನ ಹೇಳಿಕೆ ಮೇಲೆ ನಿಂತಿಲ್ಲ ಅನ್ನೋದನ್ನ ಎಸ್ಐಟಿ ಸ್ಪಷ್ಟಪಡಿಸಿದ್ದಾರೆ ಅದರಲ್ಲಿ ಮುಂದುವರೆದು ಹೇಳ್ತಾರೆ ದ ಆಂಬಿಟ್ ಆಫ್ ದ ಎಸ್ ಐ ಟಿ ಇನ್ಕ್ಲೂಡ್ಸ್ ಇನ್ವೆಸ್ಟಿಗೇಷನ್ ಇಂಟು ಇಲ್ಲಿಗಲ್ ಬರಿಯಲ್ಸ್ ಹ್ಯಾಪನಿಂಗ್ ಓವರ್ ಆಫ್ ಟೈಮ್ ಅನೇಕ ವರ್ಷಗಳಿಂದ ಬರಿಯಲ್ ಕಾನೂನು ಬಾಹಿರವಾಗಿ ಶವಗಳನ್ನು ಹೂತು ಹಾಕುವಂತಹ ಪ್ರಕರಣಗಳೇನಿದೆ ಅದು ಕೂಡ ಕ್ರೈಮ್ ನಂಬರ್ ಥರ್ಟಿ ನೈನ್ ಅಲ್ಲಿ ಬರ್ತದೆ ಅದು ಕೂಡ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ವ್ಯಾಪ್ತಿಯ ಒಳಗಡೆ ಬರುತ್ತೆ ಅಂದರೆ ಓವರ್ ಅ ಪೀರಿಯಡ್ ಆಫ್ ಟೈಮ್ ಅನೇಕ ವರ್ಷಗಳಿಂದ ಇಲ್ಲಿಗಲ್ ಬರಿಯಲ್ ಆಗಿದೆ ಅನ್ನೋದು ಎಸ್ ಐ ಟಿಯ ಗಮನಕ್ಕೆ ಬಂದಿದೆ ಮೆನಿ ಆಸ್ಪೆಕ್ಟ್ ಆಫ್ ದ ಕೇಸ್ ವಿಚಾರ ಕರೆಂಟ್ಲಿ ಅಂಡರ್ ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ಈಗ ತನಿಖೆಯ ಹಂತದಲ್ಲಿ ಇರುವಾಗ ಮೆನಿ ಆಸ್ಪೆಕ್ಟ್ಸ್ ಆರ್ ನಾಟ್ ಅಟ್ ಆಲ್ ಕನೆಕ್ಟೆಡ್ ಟು ದ ಕ್ಲೇಮ್ಸ್ ಆಫ್ ಇಲ್ಲಿಗಲ್ ಬರಿಯಲ್ ಬೈ ಕಂಪ್ಲೇನೆಂಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು ಬರೀ ಚಿನ್ನಯ್ಯ ಹೇಳಿದಂತಹ ಇಲ್ಲಿಗಲ್ ಬರಿಯಲ್ಗಳು ಅಲ್ಲ ಅದನ್ನು ಹೊರತುಪಡಿಸಿಯೂ ಕೂಡ ಅನೇಕ ಇಲ್ಲಿಗಲ್ ಬರಿಯಲ್ ಅಕ್ರಮವಾಗಿ ಹೂತು ಹಾಕಿದಂತಹ ಪ್ರಕರಣಗಳ ಬಗ್ಗೆಯೂ ಕೂಡ ಐ ಟಿ ತನಿಖೆ ಇದೆ ಅದಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಏನಂತ ಹೇಳಿದ್ರೆ ದ ರೀಸೆಂಟ್ ಡಿಸ್ಕವರೀಸ್ ಆಫ್ ಸ್ಕಲ್ಸ್ ಅಂಡ್ ಅದರ್ ಹ್ಯೂಮನ್ ರಿಮೈನ್ಸ್ ಅಂದ್ರೆ ಅದರ್ ಹ್ಯೂಮನ್ ರಿಮೇನ್ಸ್ ಅಟ್ ಬಂಗ್ಲೆಗುಡ್ಡ ಏರಿಯಾ ಬೈ ದಿ ಎಸ್ ಐ ಟಿ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಂತಹ ತಲೆಬುರುಡೆ ಮತ್ತು ಇನ್ನಿತರ ಮಾನವನ ಅವಶೇಷಗಳು ಸಿಕ್ಕಿದೆ ಅದರ ಕುರಿತಾಗಿಯೂ ಎಸ್ ಐ ಟಿ ತನಿಖೆ ಮಾಡುತ್ತಿದೆ ಅಂತೇಳಿ ಪ್ಯಾರಾ ನಂಬರ್ ಎಂಟರಲ್ಲಿ ಬಹಳ ಸ್ಪಷ್ಟವಾಗಿ ಐ ಟಿ ಬರೆದಿದೆ ಕೋರ್ಟಿಗೆ ಹೇಳಿದ್ದಾರೆ ಯಾವುದೋ ಒಂದು ಯೂಟ್ಯೂಬ್ ನಲ್ಲಿ ಹೇಳಿಲ್ಲ ಯಾವುದೋ ಒಂದು ಪತ್ರಿಕಾ ಹೇಳಿಕೆ ಕೊಟ್ಟಿಲ್ಲ ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡಿದ್ದಾರೆ ನಾವು ಬಂಗ್ಲೆ ಗುಡ್ಡೆಯಲ್ಲಿ ಸಿಕ್ಕಂತ ಹ್ಯೂಮನ್ ರಿಮೇನ್ಸ್ ಗಳನ್ನ ನಾವು ತನಿಖೆ ಮಾಡ್ತೀವಿ ಇದು ಸ್ಟೇ ಆದ್ರೆ ಸ್ಕ್ವಾಶ್ ಆದರೆ ಸಮಸ್ಯೆ ಆಗುತ್ತೆ ನಮ್ಮ ತನಿಖೆಗೆ ಅಡಚಣೆ ಆಗತ್ತೆ ಹೀಗಾಗಿ ತನಿಖೆ ಮುಂದುವರಿಸಲು ನಮಗೆ ಅನುಮತಿ ಕೊಡಿ ಅಂತ ಬಹಳ ಸ್ಪಷ್ಟವಾಗಿ ಏಳು ಎಂಟು ಮತ್ತೆ ಒಂಬತ್ತರಲ್ಲಿ ಕನ್ಕ್ಲೂಷನ್ ಹೇಳ್ತಾರೆ ಅವರು ಇಟ್ ಇಸ್ ಸಬ್ಮಿಟೆಡ್ ದ ಇನ್ ದ ಲೈಟ್ ಆಫ್ ದ ನೇಚರ್ ಆಫ್ ದ ಅಕ್ಯೂಸೇಷನ್ ದ ಪ್ರೇಯರ್ ಫಾರ್ ಕ್ವಾಶಿಂಗ್ ದ ಕೇಸ್ ಇಫೆಕ್ಟ್ ಆನ್ ದೀಸ್ ಇಂಡಿಪೆಂಡೆಂಟ್ ಕೇಸ್ ಇಂಡಿಪೆಂಡೆಂಟ್ ಅಂತ ಹೇಳಿದ್ರೆ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಿದ್ದು ಆ ನಂತರ ಏನು ಮೂವತ್ತಾರು ಶವಗಳ ಹೂತಿಟ್ಟ ಶವಗಳ ಬಗ್ಗೆ ಯಾವುದೇ ದಾಖಲೆನೆ ಇಲ್ಲ ಅದರ ಬಗ್ಗೆ ಆಯಿತು ಇನ್ನೂ ಅನೇಕ ಮಾಹಿತಿಗಳು ಸಿಕ್ಕಿದೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಹೇಳಿದ್ದಾರೆ ಗೊತ್ತಾಯ್ತಲ್ಲ ಹೇಳ್ತಾ ಇದ್ರಲ್ಲಪ್ಪ ಇದರಲ್ಲಿ ಇಷ್ಟು ಆಮೇಲೆ ಇನ್ನೊಂದು ಹೇಳ್ತಾರೆ ಇದರಲ್ಲಿ ಮುಂದುವರೆದು ಅವನು ಚಿನ್ನಯ್ಯ ಆರೋಪ ಮಾಡಿದ್ರು ಹೇಳ್ತಾರೆ ಅದರ ಜೊತೆಗೆ ಚಿನ್ನಯ್ಯನ ಆರೋಪನ ಜೊತೆಗೆ ಪ್ಯಾರಾ ನಂಬರ್ ಇಪ್ಪತ್ತೊಂದರಲ್ಲಿ ಹೇಳ್ತಾರೆ ಅವನ ಹೇಳಿಕೆಯ ಕುರಿತಾಗಿಯೂ ಸತ್ಯಾಸತ್ಯತೆಯ ಬಗ್ಗೆನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಅವನು ಹೇಳಿದ್ದಿಷ್ಟೇ ಗ್ಯಾರಂಟಿ ಅಲ್ಲ ಅವನು ಹೇಳಿದ್ದಿಷ್ಟೇ ಈ ಗಾಡಿಗೆ ಹಳು ಹೊಡೆದಂಗಲ್ಲ ಅವನು ಹೇಳಿದ್ದೇ ಕರೆಕ್ಟ್ ಅಂತಲ್ಲ ಅವನು ಸರಿ ಹೇಳಿಕೆ ಕೊಟ್ಟಾನ ಸುಳ್ಳು ಹೇಳಿಕೆ ಕೊಟ್ಟಿದಾನ ಅವನು ಏನು ಉಲ್ಟಾ ಹೊಡೆದ್ನಲ್ಲ ಅವನಾಗಿನೇ ಉಲ್ಟಾ ಹೊಡೆದ್ನ ಯಾರಾದ್ರೂ ಉಲ್ಟಾ ಹೊಡ್ಸಿದ್ರ ಅವನಿಗೆ ಅದನ್ನು ಸತ್ಯಾಸತ್ಯತೆ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ ಅಂತ ಸ್ವತಃ ಎಸ್ಐ ಟಿ ಹೇಳಿದೆ ನ್ಯಾಯಾಲಯ ಹೇಳಿದೆ ಇನ್ನೇನ್ ಬೇಕು ನಾವು ಅದ್ರ ಸಲುವಾಗಿ ಇದ್ರ ಸಂಚಿನ ಭಾಗವಾಗಿ ಇವ್ರೇ ಇವ್ರನ್ನ ಅರೆಸ್ಟ್ ಮಾಡ್ರಿ ಅದನ್ನ ಅರೆಸ್ಟ್ ಮಾಡ್ರಿ ಅಂದ್ರೆ ಯಾವ್ದಾದ್ರು ಊಹಾಪೋಕಿ ಅಥವಾ ಪೊಲಿಟಿಕಲ್ ಪ್ರೆಷರ್ ಒಳಗಾಗಿ ಹರಾಸ್ಮೆಂಟ್ ಮಾಡಬಾರ್ದು ಅಂತೇಳಿ ನಾವು ಹೋಗಿದ್ದು ಮಾತ್ರ ಹೊರತು ನಾವು ಒಬ್ಬನ ಹೇಳ್ತಾನೋ ಅವನ ವಸೂಲಿ ಬೆಲೆ ಎಂತ ಹೊಲಸು ಮಾತಾಡ್ತಾ ಇದಾರೆ ಮತ್ತೆ ಮತ್ತದ ಪ್ರಸಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವೇನೋ ನಮ್ದು ತಪ್ಪಾಯ್ತಂತೆ ಆ ತಪ್ಪಾಗಿ ನಾವು ವಾಪಸ್ ತಗೊಂಡ್ವಿ ಅಂತೇಳಿ ನಾಚಿಕೆ ಆಗ್ಬೇಕು ಇವ್ರಿಗೆ ಇಷ್ಟೊಂದು ಅನಾಥವಾಗಿ ಜನಗಳು ಸತ್ತು ಹೋಗಿದ್ದಾರೆ ಹೆಣ್ಣು ಮಕ್ಕಳು ಇರ್ಬೋದು ಪುರುಷರು ಇರಬಹುದು ಎಲ್ಲರೂ ಹಿಂದೂಗಳೇ ಎಲ್ಲ ಹಿಂದೂ ಸದ್ಭಕ್ತರೇ ಅವ್ರ ಬಗ್ಗೆ ಮಾತಾಡಕ್ಕೆ ಯಾರಿಗೂ ನಾವು ಹಿಂದೂಗಳು ನಾವು ಹಿಂದೂ ರಕ್ಷಕರು ದೊಡ್ಡ ದೊಡ್ಡ ಲೀಡರ್ಗಳು ಹೇಳ್ತಾರಲ್ಲ ಈ ವಸೂಲಿ ವಾಗ್ಮಿಗಳು ಹ್ಮ್ ಓದಪ್ಪ ಇದನ್ನ ನಿನ್ನ ಮುಸುಡಿಗೆ ಓದಿ ಇಂಥವ್ರೆಲ್ಲರೂ ಕೂಡ ಓದಿ ಇದನ್ನ ಆನಂತರ ಫಾರೆನ್ ಫಂಡ್ ಬಂತು ಫಾರಿನ್ ಫಂಡ್ ಇಟ್ಕೊಂಡ್ರಿ ಗಿರೀಶ್ ಮಟ್ಟಣ್ಣ ತೋಳ್ರಿ ಇದರಲ್ಲಿ ಐತೆನಿ ಇಷ್ಟು ಪೇಜ್ ಇದೆ ಒಂದಾದ್ರೂ ಒಂದಾದ್ರೂ ಕೂಡ ಹೇಳ್ಬೇಕಾಗಿತ್ತಲ್ಲಪ್ಪ ಎಸ್ ಐ ಟಿ ಅವರು ಫಾರಿನ್ ಫಂಡ್ ಬಂತು ಈ ಫಾರಿನ್ ನಿಂತ್ರ ಈ ಫಸ್ಟ್ ಬಂಡ್ ಬಂತು ಈ ಫಾರಿನ್ ನಿಂತ್ರ ಇಷ್ಟು ಬಂಡ್ ಬಂತು ಬಂದೈತೆ ನೋಡಿ ತೊಳ್ರಿ ಇಲ್ಲಿ ಉದುರ್ಸ್ತಾ ಇದೇನಿ ಹಿಡ್ಕಬರಿ ಫಾರಿನ್ ಫಂಡ್ ಬೀಳ್ತಾ ಇದೆ ಆ ಒಂದೇ ಒಂದು ಉಲ್ಲೇಖ ಒಂದ್ ವೇಳೆ ಫಾರಿನ್ ಫಂಡ್ ಇದ್ರೆ ಫಸ್ಟ್ ಪ್ಯಾರಾದಲ್ಲೇನೆ ದೊಡ್ಡದಾಗಿ ಆಗ್ಬಿಡ್ತಿದ್ರು ಅದನ್ನ ದೊಡ್ಡದಾಗ ಹಾಕ್ಬಿಡ್ತಿದ್ರು ಇವರು ಇಷ್ಟು ತಗೊಂಡಿದ್ದಾರೆ ದೇವಾಲಯಕ್ಕೆ ದೇವಸ್ಥಾನಕ್ಕೆ ಅಪಮಾನ ಮಾಡಕ್ಕೆ ಒಂದೇ ಒಂದು ಶಬ್ದ ಇಲ್ಲ ಇದರಲ್ಲಿ ಯಾವನೋ ಬಂದು ಲೈವ್ ಬಂದು ಹೇಳ್ತೀನಿ ಕೊಂಡು ಇದ್ರೋರ್ಸ್ರಿ ಇದ್ರಲ್ಲಿ ಉದುಕೊಳ್ತಾ ಇದೀನಿ ಬಾ ಕ್ಯಾಚ್ ಹಿಡ್ಕಬರಿ ಎಲ್ಲರೂ ಇಷ್ಟೊಂದು ಸಾವು ಆಯ್ತು ಇನ್ನೊಬ್ರು ಬರ್ತಾರೆ ಯಾರು ಮಿಸ್ಟರ್ ರಂಗನಾಥ್ ಅಂತೇಳಿ ಪಬ್ಲಿಕ್ ಅಲ್ಲಿ ಆಂಟಿ ಪಬ್ಲಿಕ್ ಪಬ್ಲಿಕ್ ವಿರೋಧಿ ಏನ್ ಹೇಳ್ತಾರೆ ಎಡಪಕ್ಷದ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ನೀವೊಂದು ಎಡಪಕ್ಷದ ಲೆಫ್ಟಿಸ್ಟ್ ಟೋಲ್ ಆಗಿದೆ ಮಾಡ್ತಾ ಇದ್ರ ಅಂತೇಳಿ ರಂಗನಾಥ್ ಅವರೇ ನಿಮ್ಗೆ ತೋರಿಸ್ತಾ ಇದ್ದೀನಿ ವಾಸ್ತವ ಏನಿದೆ ಅಂತೇಳಿ ಯಾಕಂದ್ರೆ ನಿಮ್ಮನ್ನ ನಾವು ಬಹಳ ಪ್ರಜ್ಞಾವಂತಿಗೆ ಇರುವಂತಹ ಪತ್ರಕರ್ತರು ನಿಮ್ಮನ್ನ ನಾವು ಇಪ್ಪತ್ತು ವರ್ಷದಿಂದ ನಾನು ನೋಡಿದ್ದೀನಿ ನೀವು ಕನ್ನಡ ಪ್ರಭಾವದಲ್ಲಿ ಇದ್ದಾಗಿಂತ ನಾನು ನೋಡಿದ್ದೀನಿ ಕೆಲವೊಂದಿಷ್ಟು ಉದಾಹರಣೆಗಳನ್ನ ನಾನು ಸಾರ್ವಜನಿಕರ ಮುಂದೆ ಇಡ್ತಾ ಇದ್ದೀನಿ ದಾಖಲೆಗೆ ಪತ್ರಿಕೆಯಲ್ಲಿ ಎರಡ್ ಸಾವಿರದ ಮೂರಲ್ಲಿ ಸುದ್ದಿ ಬಿಡುಗಡೆ ಅನ್ನುವಂತಹ ಪತ್ರಿಕೆ ಇನ್ ದ ಇಯರ್ ಟೂ ಥೌಸಂಡ್ ತ್ರೀ ಎರಡ್ ಸಾವಿರದ ಮೂರಲ್ಲಿ ಹ್ಮ್ ನಾನು ಬರೆದಿದ್ದಲ್ಲ ಸೌಜನ್ಯ ಹೋರಾಟಗಾರರು ಬರೆದಿದ್ದಲ್ಲ ಲೆಫ್ಟಿಸ್ಟ್ ಟೂಲ್ ಅಂತ ಇದಾರಲ್ಲ ಮಿಸ್ಟರ್ ರಂಗನಾಥ್ ವಿದ್ಯಾರ್ಥಿನಿ ಆತ್ಮಹತ್ಯೆ ಪೇಪರ್ ಕಟ್ಟಿಂಗ್ ಇದು ಇಲ್ಲಿಯ ಕಾಲೇಜಿನ ಉಜ್ರೆ ಇಲ್ಲಿಯ ಕಾಲೇಜಿನ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಕಲಿಯುತ್ತಿದ್ದ ವಿದ್ಯಾರ್ಥಿನಿ ಸ್ವೀಕೃತಿ ಎಂಬಾಕೆ ಹದಿನೇಳು ವಯಸ್ಸು ಹದಿನೇಳು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಇಪ್ಪತ್ತೆಂಟರಂದು ವರದಿಯಾಗಿದೆ ಹಾಸನದ ರಮೇಶ್ ಎಂಬುವರ ಪುತ್ರಿಯಾಗಿರುವ ಈಕೆ ಎಂದಿನಂತೆ ಕಾಲೇಜಿಗೆ ಹೋಗಿ ಮಧ್ಯಾಹ್ನದ ಹೊತ್ತು ಆರೋಗ್ಯ ಚೆನ್ನಾಗಿಲ್ಲ ಎಂದು ಹಾಸ್ಟೆಲ್ಗೆ ಹೋಗುವುದಾಗಿ ತನ್ನ ಸ್ನೇಹಿತರಲ್ಲಿ ಹೇಳಿ ಈ ಕೃತ್ಯ ಎಸಗಿದ್ದಾಳೆ ಬೆಳ್ತಂಗಡಿ ಪೊಲೀಸರು ಕೇಸು ದಾಖಲಿಕೊಂಡು ತನಿಖೆ ನಡೆಸಿದ್ದಾರೆ ಎಲ್ಲಿ ಉಜ್ರೆ ಕಾಲೇಜು ಅಂದ್ರೆ ಇವರಿಗೆ ಪಾಪ ನೋಡಿ ಸುದ್ದಿಗೆ ಬಿಡುವ ಒಂದು ಪ್ರಯತ್ನ ಮಾಡಿದ್ದಾರೆ ಆದ್ರೆ ಹೆಸರು ಹಾಕೋಕ್ ಭಯ ಇವರದೇ ಕಾಲೇಜು ಧರ್ಮೋದ್ಯಮಿಗಳ ಕಾಲೇಜು ಪ್ರಕರಣ ದಾಖಲೆ ಮಾಡಿಕೊಂಡ್ರು ಆಯ್ತು ಮುಂದೇನಾಯ್ತು ರೀ ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ಲು ಏನಕ್ಕೆ ಹದಿನೇಳು ವಯಸ್ಸು ಸೆವೆಂಟೀನ್ ಇಯರ್ಸ್ ಈಗ ಏನಾದ್ರು ಯಾವ್ದಾದ್ರು ಒಂದು ಹಾಸ್ಟೆಲ್ನಲ್ಲಿ ಆಗಿದ್ರೆ ಇಡೀ ಜಗ ದೇ ಜ ರಾಜ್ಯದ ಜನ ಮಾಧ್ಯಮದವರು ಪ್ರಶ್ನೆ ಕೇಳ್ತಾ ಇರ್ಲಿಲ್ವಾ ಇಷ್ಟೇ ಒಂದು ಸಣ್ಣ ಪತ್ರಿಕೆಯಲ್ಲಿ ಚಿಕ್ಕದ ಕಾರ್ನರ್ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಹದಿನೇಳು ವರ್ಷ ಹುಡುಗಿ ಬೆಳ್ತಂಗಡಿಯಲ್ಲಿ ಕೇಸು ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ ಏನು ಬಂದಿದೆ ಇನ್ನೊಂದು ಏನಂದ್ರೆ ವಾರ ಪತ್ರಿಕೆ ಎರಡು ಶವ ಪತ್ತೆ ತಂದೆ ಮಗಳು ಶಂಕೆ ರಂಗನಾಥ್ ನೋಡಿ ಇದನ್ನ ಟೋಲು ನಿಮ್ಮ ಟೋಲು ಲೆಫ್ಟ್ ಟೋಲು ಓದಿ ಇದನ್ನು ಕಳಿಸ್ತೇನೆ ನಿಮಗೆ ಎರಡು ಶವ ಪತ್ತೆ ತಂದೆ ಮಗಳು ಶಂಕೆ ಇಲ್ಲಿಯ ನೇತ್ರಾವತಿ ಸ್ನಾನ ಘಟ್ಟದಲ್ಲಿ ಎರಡು ಅಪರಿಚಿತ ಶವಗಳು ಸೆಪ್ಟೆಂಬರ್ ಎರಡರಂದು ಪತ್ತೆಯಾಗಿದ್ದು ಸೆಪ್ಟೆಂಬರ್ ಎರಡು ಅಂತ ಹೇಳಿದ್ರೆ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಮೂರು ಪತ್ರಿಕೆಯು ಸೆಪ್ಟೆಂಬರ್ ಎರಡರಂದು ಪತ್ತೆಯಾಗಿದ್ದು ಮೃತಪಟ್ಟವರು ತಂದೆ ಮತ್ತು ಮಗಳು ಆಗಿರಬೇಕೆಂದು ಸಂಶಯ ಲಾಗಿಸುತ್ತದೆ ಅಂದರೆ ತಂದೆ ಮಗಳು ಅಂತ ಹೇಳ್ತಾರೆ ಆದರೂ ಅದನ್ನು ಅನಾಥವ ತಂದೆ ಮಗಳು ಅಂತ ಗೊತ್ತಾದ್ರೆ ಯಾವ ಊರು ಯಾವ ಕೇರಿ ಗೊತ್ತಾಗುವುದಿಲ್ಲ ತಂದೆ ಮಗಳು ಎಂದು ಶಂಕಿಸಲಾಗಿತ್ತು ಮತ್ತೆ ಅದನ್ನು ಮುಂದೆ ಹೇಳ್ತಾ ನೋಡಿ ಅಂದು ಬೆಳಿಗ್ಗೆ ಎಂಟು ಮೂವತ್ತು ಗಂಟೆ ಸುಮಾರು ಮೂವತ್ತೈದು ನಲವತ್ತು ವರ್ಷದ ಅಪರಿಚಿತ ಗಂಡಸು ಹಾಗೂ ಹತ್ತು ಹನ್ನೆರಡು ವರ್ಷದ ಬಾಲಕಿಯ ಶವಗಳು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಪತ್ತೆಯಾಗಿದ್ದು ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಈ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಈ ರಸೀದಿ ಕೊಡ್ತಾರಲ್ಲ ದೇವಸ್ಥಾನದಾಗ ದೇಣಿಗೆ ಕೊಟ್ರೆ ಇಷ್ಟು ದೇಣಿಗೆ ಹತ್ತು ರೂಪಾಯಿ ನೂರ ಒಂದು ರೂಪಾಯಿ ನೂರ ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ದೇಣಿಗೆ ಕೊಟ್ಕೊಳ್ಳೆ ಇಸ್ಕೊಂಡು ಒಂದು ಸಹಿ ಮಾಡಿ ಕೊಟ್ಬಿಡ್ತಾರಲ್ಲ ಆ ತರ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಮುಂದೆ ಪ್ರಕರಣ ದಾಖಲಿಸ್ಕೊಳ್ಳಲಾಯ್ತು ಏನಾಯ್ತು ಮುಂದೆ